ಕೂತಾಂಡಹಳ್ಳಿ ಹಾಲು ಡೈರಿಗೆ ರು ಒಂದು ಲಕ್ಷ ಅರವತ್ತಾರು ಸಾವಿರ ರು ಲಾಭ, ಚಂದ್ರಶೇಖರ್ ಅಧ್ಯಕ್ಷರು. ಕೋಲಾರ ತಾಲೂಕಿನ ಕೂತಾಂಡಹಳ್ಳಿ ಹಾಲು ಡೈರಿಗೆ ಒಂದು ಲಕ್ಷ ಅರವತ್ತಾರು ಸಾವಿರ ರು ನಿವ್ವಳ ಲಾಭ ದೊರೆತಿದ್ದು, ಸಂಘದ ವತಿಯಿಂದ ರೈತರಿಗೆ, ಅದರಲ್ಲೂ ವಿಶೇಷವಾಗಿ ರೈತ ಮಹಿಳೆಯರಿಗೆ ಅನುಕೂಲವಾಗುವಂತಹ ಹಲವಾರು ಯೋಜನೆಗಳನ್ನು ರೂಪಿಸಲಾಗಿದೆ ಎಂದು ಅಧ್ಯಕ್ಷ ಚಂದ್ರಶೇಖರ್ ಹೇಳಿದರು.
ಸಾಲಿನ ಹಾಲು ಉತ್ಪಾದಕರ ಬಾಕಿ ಖಾತೆ ನಲವತ್ತೇಳು ಲಕ್ಷದ ತೊಂಬತ್ತೈದು ಸಾವಿರದ ಒಂಬೈನೂರ ಐವತ್ತೇಳು ಅಷ್ಟು ನಾವು ಹಾಲನ್ನ ಖರೀದಿ ಮಾಡಿದ್ದೀವಿ. ಹಾಲು ಮಾರಾಟ ಮಾಡಿರೋದು ಐವತ್ಮೂರು ಲಕ್ಷದ ಹದಿನಾಲ್ಕು ಸಾವಿರದ ಮುನ್ನೂರ ಹತ್ತು ರೂಪಾಯಿಯಷ್ಟು ಹಾಲು ಮಾರಾಟ ಆಗಿದೆ.
ಹಾಲು ಡೈರಿ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಹೈನುಗಾರರಿಗೆ ಅನುಕೂಲ ರೈತ ಮಹಿಳೆಯರಿಗೆ ಮಾಡಿಕೊಡಲಾಗುವುದೆಂದರು.
ಸ್ಥಳೀಯ ಹಾಲು ಮಾರಾಟ ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು, ಅಂದರೆ ಈ ಲೋಕಲ್ ಸೆಲ್ ಹೋಗೋದು ಸಂಘದಲ್ಲಿ.
ಲಾಭಾಂಶದಲ್ಲಿ ಸಂಘದ ಉತ್ಪಾದಕರ ಬೋನಸ್ಸು ಎಪ್ಪತ್ತೆಂಟು ಸಾವಿರ ಹಂಚಿಕೆ ಮಾಡಲಾಗಿದ್ದು, ಅಂತೆಯೇ ಸಿಬ್ಬಂದಿಗೂ ಹನ್ನೆರಡು ಸಾವಿರ ರು ಬೋನಸ್ ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತದೆ.
ಸ್ಯಾಂಪಲ್ ಹಾಲು ಮಾರಾಟ ಎಪ್ಪತ್ತೆಂಟು ಸಾವಿರದ ನೂರ ಅರವತ್ತಾರು ರೂಪಾಯಿ. ನ್ಯೂಟ್ರಿ ಸ್ಯಾಕ್ ಅದು ಬಂದು ಸಾವಿರದ ನಾನ್ನೂರು. ಪಶು ಆಹಾರ ಮಾರಾಟ ಹದಿನಾರು ಸಾವಿರದ ನೂರ ಐವತ್ತೈದು.
ಉತ್ಪಾದಕರು ಗುಣಮಟ್ಟದ ಹಾಲನ್ನು ಸಂಘಕ್ಕೆ ಸರಬರಾಜು ಮಾಡುವ ಮೂಲಕ ಸಹಕಾರ ಸಂಘವನ್ನ ಉಳಿಸುವ ಜೊತೆಗೆ ತಾವೂ ಸಹ ಆರ್ಥಿಕವಾಗಿ ಮುನ್ನಡೆ ಸಾಧಿಸಬೇಕೆಂದು ಚಂದ್ರಶೇಖರ್ ತಿಳಿಸಿದರು.
ಕೂಪನ್ ಕೂಪನ್ ಹಾಕ್ತಿರಲ್ಲ ನೀವು ಹಸುಗಳಿಗೆ ಮೇವು ಅಂತಂದ್ರೆ ಅದು ಹದಿನಾಲ್ಕು ಸಾವಿರ ಅಷ್ಟು ಕೂಪನ್ ಹಾಕಿದೀವಿ. ಅಂದ್ರೆ ವರ್ಷ ಪೂರ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಖಾತೆ ಬಡ್ಡಿ ಬಂದಿರೋದು ನಿಮಗೆ ಇಷ್ಟು ವ್ಯವಹಾರ ಮಾಡಿದೀವಿ ಬ್ಯಾಂಕಲ್ಲಿ.
ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀಮಾನ್ ಕೆವಿ ಚಂದ್ರಶೇಖರ್ ಅವರು ಮುಖ್ಯ ಅತಿಥಿಗಳಾಗಿ ಶ್ರೀಮಾನ್ ಶ್ರೀ ಡಿವಿ ಹರೀಶ್ ಮತ್ತು ಡಾಕ್ಟರ್ ಮಹೇಶ್ ಉಪ ವ್ಯವಸ್ಥಾಪಕರು ಹಾಗೂ ಶ್ರೀಮತಿ ಮಂಜುಳಾ ವಿಸ್ತರಣಾಧಿಕಾರಿಗಳು ಕೋಲಾರ, ಕಾರ್ಯಕಾರಿ ಮಂಡಳಿ ಸದಸ್ಯರು ಚಂದ್ರಶೇಖರ್ ಅಧ್ಯಕ್ಷರು ಮಂಜುನಾಥ್, ಅಮರೇಶಪ್ಪ, ಮುನಿವೆಂಕಟಪ್ಪ, ಗೋಪಾಲಕೃಷ್ಣ, ನಾರಾಯಣಸ್ವಾಮಿ, ವೆಂಕಟಪ್ಪ, ನಾಗರಾಜಪ್ಪ, ಮುನಿಯಪ್ಪ, ಈಶ್ವರಮ್ಮ, ನಂಜಮ್ಮ, ಸಿಬ್ಬಂದಿ ವರ್ಗ, ಕೆಎಸ್ ಕೃಷ್ಣಪ್ಪ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಕೆಎಚ್ ಮುನಿಸ್ವಾಮಿ ಹಾಲು ಪರೀಕ್ಷಕರು, ಚಂದ್ರಪ್ಪ ಸಹಾಯಕರು.
ಸೊ ಹಾಗಾಗಿ ನಿಮಗೆ ಬಡ್ಡಿ ಬಂದಿರೋದು ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ಮೂರಷ್ಟು ಬಡ್ಡಿ ಬಂದಿದೆ ಬ್ಯಾಂಕಿಂದ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವ್ಯಾಪಾರ ಲಾಭ ಬಂದು ನಿಮಗೆ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತೆರಡು ಇಪ್ಪತ್ತೊಂದು ಪೈಸೆ ಅಷ್ಟು ನಿಮಗೆ ವ್ಯಾಪಾರ ಲಾಭ ಬಂದಿದೆ.
ಇದೇ ಸಂದರ್ಭದಲ್ಲಿ ಸಂಘದ ವತಿಯಿಂದ ನಿರ್ದೇಶಕರುಗಳಿಗೆ, ವ್ಯವಸ್ಥಾಪಕರಿಗೆ, ಡೈರಿ ಸಿಬ್ಬಂದಿಗೆ ಮತ್ತು ಸದಸ್ಯರಿಗೆ ಸನ್ಮಾನಿಸಲಾಯಿತು.
ಇದರಲ್ಲಿ ಲಾಸ್ಟ್ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದು ಈಗ ಮಾರ್ಚ್ ಮೂವತ್ತೊಂದಕ್ಕೆ ಎಂಡ್ ಆಗುತ್ತೆ. ಏನೇನು ಖರ್ಚು ಮಾಡಿದ್ದಾರೆ ಅನ್ನೋದನ್ನ ಓದಿ ತಿಳಿಸ್ತೀನಿ. ವೇತನ ಒಂದ್ ಲಕ್ಷ ಅರವತ್ತೆರಡು ಸಾವಿರ ಅಷ್ಟು ಖರ್ಚಾಗಿದೆ. ಪ್ರಯಾಣ ಭತ್ಯೆ ಒಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸ್ಟೇಷನರಿ ನಾಲ್ಕು ಸಾವಿರದ ಎಂಟುನೂರ ನಲವತ್ತೆರಡು ರೂಪಾಯಿ, ಜೆರಾಕ್ಸ್ ಮತ್ತು ಡಿ ಟಿ ಪಿ ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿ, ತೆರಿಗೆ ವೆಚ್ಚ ಒಂಬೈನೂರ ಎಪ್ಪತ್ತು ರೂಪಾಯಿ, ದೂರವಾಣಿ ವೆಚ್ಚ ಸಾವಿರದ ಏಳ್ನೂರ ಎಪ್ಪತ್ತೈದು, ಸಿಬ್ಬಂದಿ ಸಮವಸ್ತ್ರ ಎರಡು ಸಾವಿರದ ಇನ್ನೂರು, ರಿಪೇರಿ ವೆಚ್ಚ ಸಾವಿರದ ಐನೂರು, ಬ್ಯಾಂಕ್ ಚಾರ್ಜ್ ಇನ್ನೂರ ಎಂಟು, ಮುದ್ರಣ ವೆಚ್ಚ ಹಾಗೂ ಬೆರಳಚ್ಚು ವೆಚ್ಚ ಒಂಬತ್ತು ಸಾವಿರದ ಐನೂರ ಅರವತ್ತೈದು ರೂಪಾಯಿಯಷ್ಟು ಆಗಿದೆ. ಮತ್ತೆ ಡಿ ಸಿ ಎಸ್ ಮೆಟೀರಿಯಲ್ ಎಂಟುನೂರ ತೊಂಬತ್ತೊಂಬತ್ತು, ಮಹಾಸಭೆ ವೆಚ್ಚ ಇಪ್ಪತ್ತು ಸಾವಿರದ ಒಂಬೈನೂರ ಐವತ್ತು, ಇನ್ಸುರೆನ್ಸ್ ಮೂರು ಸಾವಿರದ ಆರುನೂರು, ಪುಸ್ತಕ ಮತ್ತು ರಿಜಿಸ್ಟರ್ ವೆಚ್ಚ ಎಂಟುನೂರ ಎಂಬತ್ತೊಂದು ತೊಂಬತ್ತೇಳು ಪೈಸೆ, A S U service charge ಸಾವಿರದ ಮೂವತ್ತೇಳು ಐವತ್ತು ಪೈಸೆ ಅಷ್ಟು ಖರ್ಚಾಗಿದೆ. ಟೋಟಲ್ ಆಗಿ ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎರಡು ಲಕ್ಷ ಮೂವತ್ತು ಸಾವಿರದ ಮುನ್ನೂರ ಅರವತ್ನಾಲ್ಕು ರೂಪಾಯಿ ಅಷ್ಟು ಖರ್ಚು ಮಾಡಿದಿರಿ.
ಉಳಿಕೆ ಇನ್ನ ನಿವ್ವಳ ಲಾಭ, ಈ ಖರ್ಚಾದ ಮೇಲೆ ನಿಮಗೆ ನಿವ್ವಳ ಲಾಭ ಬಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದ್ ಲಕ್ಷ ಅರವತ್ತೈದು ಸಾವಿರದ ಎಂಟುನೂರ ಹನ್ನೊಂದು ರೂಪಾಯಿಯಷ್ಟು ಖರ್ಚಾಗಿದೆ. ಇದನ್ನ ನಾವು ಲಾಭ ವಿಂಗಡಣೆ ಮಾಡಿದಾಗ ಏನಕ್ಕೆ ಆಗ್ಬೋದು ಅನ್ನೋದನ್ನ ಹೇಳ್ತೀನಿ. ಒಟ್ಟು ಹಾಲು ಖರೀದಿ ನಾನು ಹೇಳ್ದಂಗೆ ನಲವತ್ತೇಳು ಲಕ್ಷದ ತೊಂಬತ್ತೈದು ಸಾವಿರದ ಒಂಬೈನೂರ ಐವತ್ತೇಳು ತೊಂಬತ್ತೇಳು ಪೈಸೆ. ಒಟ್ಟು ಹಾ ವ್ಯಾಪಾರ ಲಾಭ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತೆರಡು ರೂಪಾಯಿ ಇಪ್ಪತ್ತೊಂದು ಪೈಸೆ. ಒಟ್ಟು ನಮಗೆ ನಿವ್ವಳ ಲಾಭ ಬಂದಿರೋದು ಒಂದು ಲಕ್ಷ ಅರವತ್ತೈದು ಸಾವಿರದ ಎಂಟುನೂರ ಹನ್ನೊಂದು ರೂಪಾಯಿಯಷ್ಟು ನಿವ್ವಳ ಲಾಭ ಆಗಿದೆ. ಇದನ್ನ ಲಾಭ ವಿಂಗಡಣೆ ಮಾಡಿದಾಗ ಆಪದ್ದಾನ ನಿಧಿ ಇಪ್ಪತ್ತೈದು ಪರ್ಸೆಂಟು ನಲವತ್ತೊಂದು ಸಾವಿರದ ನಾನ್ನೂರ ಐವತ್ತೆರಡು ಎಪ್ಪತ್ತೆಂಟು ಪೈಸೆ. ಸಹಕಾರ ಶಿಕ್ಷಣ ನಿಧಿ ಎರಡು ಪರ್ಸೆಂಟ್ ತೆಗಿತಾರೆ, ಅದು ಎರಡು ಸಾವಿರದ ನಾನ್ನೂರ ಎಂಬತ್ತ ಏಳು. ಶೇರ್ ಡಿವಿಡೆಂಡ್ ಶೇರ್ ಮೊತ್ತದ ಮೇಲೆ ಹತ್ತು ಪರ್ಸೆಂಟ್ ತೆಗಿತಾರೆ, ಅದು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ. ಸೊ ಒಂದು ಲಕ್ಷ ಅರವತ್ತೈದು ಸಾವಿರದ ಎಂಟುನೂರ ಹನ್ನೊಂದು ರೂಪಾಯಿ ನಿವ್ವಳ ಲಾಭದಲ್ಲಿ ನಲವತ್ತೈದು ಸಾವಿರ ಏಳ್ನೂರ ಒಂಬತ್ತು ರೂಪಾಯಿಯಷ್ಟು ನೀವು ಆಪದ್ದಾನ ನಿಧಿ, ಶಿಕ್ಷಣ ನಿಧಿ, ಷೇರು ಡಿವಿಡೆಂಟ್ ಅಂತ ವಿಂಗಡಣೆ ಆಗಿದೆ. ಉಳಿಕೆ ಇನ್ನ ಒಂದ್ ಲಕ್ಷ ಎರಡ್ ಸಾವಿರದ ನೂರ ಒಂದು ರೂಪಾಯಿಯಷ್ಟು ಉಳಿಕೆ ಆಗುತ್ತೆ. ಇದರಲ್ಲಿ ಉತ್ಪಾದಕರ ಬೋನಸ್ ನಾವು ಯಾವಾಗೂ ಫಿಕ್ಸ್ ಮಾಡ್ತೀವಿ, ಅರವತ್ತೈದು ಪರ್ಸೆಂಟ್ ಕೊಡ್ಲೇಬೇಕು ಬೈಲಾ ಪ್ರಕಾರ. ಸೊ ಎಪ್ಪತ್ತೆಂಟು ಸಾವಿರದ ಅರವತ್ತ ಐದು ರೂಪಾಯಿಯಷ್ಟು ಉತ್ಪಾದಕರ ಬೋನಸ್ ಹೋಗುತ್ತೆ. ಕಟ್ಟಡ ನಿಧಿ ಫೈವ್ ಪರ್ಸೆಂಟ್ ಆರು ಸಾವಿರದ ಐದು ರೂಪಾಯಿ. ದಾನ ಧರ್ಮ ನಿಧಿ ಐದು ಪರ್ಸೆಂಟು ಆರು ಸಾವಿರದ ಐದು. ರಾಸು ಅಭಿವೃದ್ಧಿ ನಿಧಿ ಆರು ಸಾವಿರದ ಐದು. ಸಹಕಾರ ಪ್ರಚಾರ ನಿಧಿ ಐದು ಪರ್ಸೆಂಟು ಆರು ಸಾವಿರದ ಐದು. ಸಿಬ್ಬಂದಿ ಬೋನಸ್ ಏನು ಇಲ್ಲಿ ಸಂಘದಲ್ಲಿ ಕಾರ್ಯದರ್ಶಿ, ಸಹ ಸಹಾಯಕ, ಹಾಲು ಪರೀಕ್ಷಕರು ಅವ್ರಿಗೆ ಬೋನಸ್ ಬಂದು ಹತ್ತು ಪರ್ಸೆಂಟು, ಅದು ಬೈಲಾ ಪ್ರಕಾರನೇ ಇರೋದು, ಅದು ಹನ್ನೆರಡು ಸಾವಿರದ ಹತ್ತು ರೂಪಾಯಿ. ನೌಕರರ ಕ್ಷೇಮ ಅಭಿವೃದ್ಧಿ ನಿಧಿ ಫೈವ್ ಪರ್ಸೆಂಟು ಆರು ಸಾವಿರದ.